ಗಜೇಂದ್ರನ ಗತ್ತಿನ ಫಸ್ಟ್ ನೈಟ್. ಕೋಣೆಯ ತುಂಬೆಲ್ಲ ಮಲ್ಲಿಗೆ ಹೂವಿನ ಘಮಘಮಿಸುವಂತಹ ವಾಸನೆ. ಹೊಸದಾಗಿ ಹಚ್ಚಿದ ಧೂಪದ ಹೊಗೆ ಕಿಟಕಿಯಿಂದ ಹೊರಬರುವ ತಂಗಾಳಿಯೊಂದಿಗೆ ಲಲ್ಲೆ ಹೊಡಿತಾ ಇತ್ತು. ಗಜೇಂದ್ರ ನಮ್ಮ ನಾಯಕ ಕಿಟಕಿಯ ಬಳಿ ನಿಂತು ಆಕಾಶದಲ್ಲಿನ ಚಂದ್ರನನ್ನ ನೋಡುತ್ತಾ ತನ್ನ ಗತ್ತಿನ ಧ್ವನಿಯಲ್ಲಿ ಏನೋ ಕವಿತೆನ ಗುನುಗ್ತಾ ಇದ್ದ. ಚಂದಿರನ ಚಂದ ನೋಡಿ ಎಂದು ರಗಡ್ಡಾಗಿ ಶುರು ಮಾಡೋ ಅಷ್ಟರಲ್ಲೇ ಬಾಗಿಲ ಹತ್ತಿರ ನಮ್ಮ ಮುದ್ದಾದ ಪೆದ್ದ ನಾಯಕಿ ತುಳಸಿ ಹಾಲಿನ ಲೋಟವನ್ನ ಹಿಡಿದು ನಡುಗುತ್ತಾ ಎಂಟ್ರಿ ಕೊಟ್ಲು. ಅವಳ ಗಡಿಬಿಡಿ ನೋಡಿ ಗಜೇಂದ್ರ ತಲೆ ತಿರುಗಿಸಿ, ಏನಲ್ಲೇ ತುಳಸಿ, ಯಾಕೆ ಹಂಗೆ ಮಾರಿಗಂಟು ಹಾಕೊಂಡು ನಿಂತಿ, ಬಾರೇ ಇಲ್ಲಿ ಅಂತ ಗಡುಸಾದ ಧ್ವನಿಯಲ್ಲಿ. ಅವಳು ತನ್ನ ಮುದ್ದಾದ ಗಂಡ ಎಷ್ಟು ಚೆನ್ನಾಗಿ ಕರೀತಿದ್ದಾನೆ ಅಂತ ಹೇಳಿ ಹತ್ತಿರ ಹೋಗುವ ಸಂಭ್ರಮದಲ್ಲಿ ಕಾಲಿನ ಪೈಜಾಮವನ್ನು ತುಳಿದು ಧಬಕ್ ಎಂದು ಎಡವಿ ಬಿದ್ದು ಕೈಯಲ್ಲಿದ್ದ ಬಿಸಿ ಬಿಸಿಯಾದ ಹಾಲು ನೇರವಾಗಿ ಗಜೇಂದ್ರ ಇಸ್ತ್ರಿ ಮಾಡಿಟ್ಟು ಹಾಕೊಂಡಿರುವಂತಹ ಹೊಸ ರೇಷ್ಮೆ ಶರ್ಟ್ ಮೇಲೆ ಚಳಕ್ ಅಂತ ಚೆಲ್ಲಿತ್ತು. ಗಜೇಂದ್ರನ ಮುಖದ ಮೇಲಿದ್ದ ರೊಮ್ಯಾಂಟಿಕ್ ಭಾವನೆ ಹಾರ್ ಹೋಗಿ ಈಗ ಉತ್ತರ ಕರ್ನಾಟಕದ ಅಪ್ಪಟ ಸಿಟ್ಟು ನೆತ್ತಿಗೇರಿತ್ತು. ಪೂರ್ತಿ ಪಾಪ ಶರ್ಟ್ ಎಲ್ಲ ಒದ್ದೆ ಆಗ್ಬಿಟ್ಟಿದೆ, ಅಂಟ್ಕೊಳ್ತಾ ಇದೆ. ಏನು ಮಾಡೋದು ಯಪ್ಪೋ, ಇದನ್ನೆಲ್ಲ ನಿನ್ನ ನಿನ್ನ ಅವತಾರ ಚಂದ್ರನ್ ನೋಡೋಣ ಅಂದರೆ ಚಂದ್ರಮುಖಿ ಬಂದು ಮೈ ಮೇಲೆ ಹಾಲು ಸುರಿದ್ಲಲ್ಲಪ್ಪ, ಆ ಚಲೋ ಶರ್ಟ್ ಹಾಳಾತ್ ನೋಡು ಎಂದು ಹತಾಶೆಯಿಂದ ತನ್ನ ಶರ್ಟನ್ನು ಮೈಗೆ ಅಂಟ್ಕೊಳ್ತಾ ಇರೋದನ್ನು ಕೊಡಕೊಳ್ತಾ ಇದ್ದಾನೆ. ಪಾಪ ನಮ್ಮ ಮುದ್ದಾದ ತುಳಸಿ ಮುಖನ ಸಣ್ಣಗೆ ಮಾಡ್ಕೊಳ್ತಾಳೆ. ಅಯ್ಯೋ ಅಯ್ಯೋ ಸಾರಿ ರೀ ಸಾರಿ ರೀ, ನಾನದು ಅದು ಅದು ಅಂತ ಹೇಳಿ ತಡಬಡಾಯಿಸಿದ್ಲು. ಇನ್ನೇನು ಮಾಡೋಕ್ಕಾಗತ್ತೆ, ಕೋಣೆಯಲ್ಲಿ ನವಿಲುಗರಿಯಂತೆ ಮೃದುವಾದ ಗಾಳಿ ಬೀಸ್ತಾ ಇತ್ತು. ಕಿಟಕಿಯವರೆಗೆ ಮರಗಳು ಕೂಡ ಮೆಲ್ಲನೆ ಅಲುಗಾಡ್ತಾ ಇದ್ವು. ಆ ಒಂದು ಬ್ಯೂಟಿಫುಲ್ ಆದ ಸಿಚುಯೇಷನಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ರೊಮ್ಯಾಂಟಿಕ್ ಆಗಿರೋ ಸೀನ್ ನಡಿಬೇಕು. ಆದರೆ ಮರ್ಮರ ಶಬ್ದ ಮಾಡ್ತಾ ಇದ್ವು. ಗಜೇಂದ್ರ ತನ್ನ ಶರ್ಟ್ ಮೇಲಿನ ಹಾಲಿನ ಕಲೆಯನ್ನು ಒರೆಸ್ಕೊಂಡು ಹೇಗೋ ಜೀವನದಲ್ಲಿ ಎಲ್ಲರೂ ಕೂಡ ಒಂದೇ ಸಲ ಬರುವಂಥ ಸಿಚುಯೇಷನ್ ಇದು ಸಮಾಧಾನ ಮಾಡಿಕೊಂಡಿದ್ದ. ಈಗ ಅವನಿಗೆ ಪ್ರೀತಿಯ ಮಾತನಾಡಬೇಕೆಂಬ ಹಂಬಲ ಕೂಡ ಬರುತ್ತೆ. ಅವನು ಮೆಲ್ಲನೆ ತುಳಸಿಯ ಹತ್ತಿರ ಹೋಗ್ತಾನೆ. ಅವಳ ಕೈ ತನ್ನ ಕೈಗೇನ ತೆಗೆದುಕೊಳ್ತಾನೆ. ಅವನ ಕೈಗಳು ಹೊರಟಾಗಿದ್ರೂ ಸ್ಪರ್ಶದಲ್ಲಿ ಒಂದು ರೀತಿಯ ಕಾಳಜಿ ಇತ್ತು. ತುಳಸಿಯ ಕಣ್ಣಲ್ಲಿ ಕಣ್ಣಿಟ್ಟು ಸ್ವಲ್ಪ ಗಂಭೀರವಾಗಿಯೇ ಮಾತನ್ನ ಶುರು ಮಾಡಿದ್ದ. ನೋಡು ತುಳಸಿ, ಈ ದಿನ ಎಷ್ಟು ಮಸ್ತೈತಿ ಅಲ್ವಾ? ಆ ಗಿಡದ ಮೇಲೆ ಕುಳಿತ ನವಿಲುಗಳು, ಆ ತಂಗಾಳಿ, ನಡುರಾತ್ರಿಯಲ್ಲಿ ಕೇಳೋ ನಾಯಿಗಳ ಕೂಗು, ಇವೆಲ್ಲ ಬಿಟ್ಬಿಡು. ಈ ರಾತ್ರಿ ಬಗ್ಗೆ ನಿನ್ಗೇನು ಅನ್ನಿಸ್ತದ? ಅಂದರೆ ನನಗೂ ನಿನಗೂ ಇರುವ ಈ ಹೊಸ ಅನುಬಂಧದ ಬಗ್ಗೆ, ಈ ರಾತ್ರಿ ಬಗ್ಗೆ ನಿನಗೇನಾದರೂ ಅನಿಸುತ್ತಾ? ಗಜೇಂದ್ರನ ಧ್ವನಿಯಲ್ಲಿ ಒಂದು ರೀತಿಯ ಕಂಪನ ಇತ್ತು, ಸೆಳೆತ ಇತ್ತು. ಅವನಲ್ಲಿ ಪ್ರೀತಿಯ ಕವಿತೆ ಹುಕ್ಕಿ ಹುಕ್ಕಿ ಬರ್ತಾ ಇದೆ. ಆದರೆ ತುಳಸಿಗೆ ಆ ಫೀಲಿಂಗ್ ಬರ್ತಾ ಇಲ್ಲ. ಅವಳು ಕೈ ಬಿಡಿಸಿಕೊಳ್ಳುವ ಗೋಜಿಗೂ ಹೋಗಲಿಲ್ಲ. ಆದರೆ ಅವಳ ತಲೆ ಮಾತ್ರ ಹಳ್ಳಿಯ ಮದುವೆ ಮನೆಯ ಹಂಡೆಗಳ ಹತ್ರನೇ ಇತ್ತು. ಅವಳು ಒಂದು ದೊಡ್ಡ ನಿಟ್ಟುಸಿರು ಬಿಟ್ಲು.
ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ ರೀ ನಾನು ಅದನ್ನು ತುಳಸಿ ಗಂಭೀರವಾಗಿ ಹೇಳ್ತಾಳೆ. ಗಜೇಂದ್ರನಿಗೆ ಫುಲ್ ಖುಷಿಯಾಗ್ಬಿಡತ್ತೆ. ಹೌದಾ, ಏನದು ಹೇಳು ಅಂದ. ತುಳಸಿ ಮುಖವನ್ನು ಕಿವುಚ್ಕೊಂಡು, ಅಲ್ಲ ರೀ, ಮಧ್ಯಾಹ್ನ ಊಟದಾಗ ಆ ಬೂಂದಿ ಲಾಡು ಕೊಟ್ಟಿದ್ರಲ್ಲ, ಅದ್ರಾಗ ಸಕ್ಕರೆ ಸ್ವಲ್ಪ ಕಮ್ಮಿ ಇತ್ತಲ್ವಾ, ನಿಮ್ಗನ್ಸಲ್ವಾ? ನಮ್ಮ ಮಾವಂತೂ ಬಾಯಿ ಚಪ್ಪರಿಸ್ತಿದ್ರು, ಆದರೆ ನನಗೆ ಯಾಕೋ ಆ ಸ್ವೀಟ್ ಮನಸ್ಸಿಗೆ ಹತ್ತಲಿಲ್ಲ ನೋಡಿ. ಅಷ್ಟಕ್ಕೂ ಆ ಪಕ್ಕದ ಮನೆ ಸಣ್ಣಪ್ಪನವರು ಮದುವೆಗೆ ಯಾಕೆ ಬಂದಿರಲಿಲ್ವಂತೆ? ಅವರಿಗೆ ನಮ್ಮ ಮೇಲೆ ಏನಾದರೂ ಸಿಟ್ಟಿತ್ತಾ ಅಥವಾ ಉಡುಗೊರೆ ಕೊಡಬೇಕಾಗತ್ತೆ ಅಂತ ಏನಾದರೂ ಬರಲಿಲ್ವೋ ಏನೋ ಎಂದು ಒಂದೇ ಉಸಿರಿಗೆ ಕೇಳಿ ಮುಗಿಸಿದ್ಲು. ಅಯ್ಯೋ, ನಮ್ಮ ಮುದ್ದಾದ ಗಜೇಂದ್ರನಿಗೆ ಒಂದು ಕ್ಷಣದಲ್ಲಿ ಆಕಾಶದಿಂದ ದೊಪ್ಪಂತ ಕೆಳಗೆ ಬಿದ್ದಂಗಾಯಿತು. ಲೇ ತುಳಸಿ, ನಾನು ಏನು ಹೇಳ್ತಾ ಇದ್ದೀನಿ, ನೀನು ಆ ಬೂಂದಿ ಲಾಡು ಬಗ್ಗೆ ಮಾತಾಡ್ತೀಯಲ್ಲ, ಈ ಹೊತ್ನಾಗ ಪಕ್ಕದ ಮನೆ ಸಣ್ಣಪ್ಪ ನಿನ್ನ ನೆನಪಾಗ್ಬೇಕಾ ಅಂತ ಹೇಳಿ ಹಣೆಯನ್ನು ಚುಚ್ಕೊಳ್ತಾ ಇದ್ದಾನೆ. ತುಳಸಿ ಮಾತ್ರ ಸುಮ್ಮನಿರಲಿಲ್ಲ. ಮತ್ತೆ ಮದುವೆ ಅಂದರೆ ಎಲ್ಲರೂ ಬರಬೇಕಲ್ವಾ? ಹ್ಞೂ ಅಂದ ಹಾಗೆ ನಾಳೆ ಬೆಳಗ್ಗೆ ಉಪ್ಪಿಟ್ಟು ಮಾಡ್ಲಾ ಅಥವಾ ಚಿತ್ರಾನ್ನ ಮಾಡ್ಲಾ ಎಂದು ಕೇಳುತ್ತಾ ಅವನನ್ನೇ ದಿಟ್ಟಿಸಿ ನೋಡ್ತಾ ಇದ್ದಾಳೆ. ಗಜೇಂದ್ರನಿಗೆ ತನ್ನ ರೊಮ್ಯಾಂಟಿಕ್ ಪ್ಲ್ಯಾನು ಪದೇ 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 ಕೈ ಕೊಡ್ತಾ ಇದೆ, ಫೇಲ್ ಆಗ್ತಿರುವುದು ಬಹಳ ಬೇಸರವನ್ನು ತರಿಸುತ್ತೆ. ಆದರೂ ಧೈರ್ಯಗುಂದದೆ ಈ ಬಾರಿ ಒಂದು ದೊಡ್ಡ ಸರ್ಪ್ರೈಸನ್ನೇ ಪ್ಲ್ಯಾನ್ ಮಾಡಿದ್ದ. ಹಾಗಾಗಿ ತಾನು ತಂದಿರತಕ್ಕಂಥ ಚಿನ್ನದ ಉಂಗುರವನ್ನು ಒಂದು ಗುಲಾಬಿ, ಕೆಂಪು ಗುಲಾಬಿ ಹೂವಿನ ದಳಗಳ ಮಧ್ಯೆ ಅಡಗಿಸಿಟ್ಟಿದ್ದ. ಮೆಲ್ಲನೆ ಅವಳ ಹತ್ರ ಹೋಗಿ, ತುಳಸಿ, ಈ ಹೂವು ನಿನಗೋಸ್ಕರ ತಂದಿದ್ದೀನಿ, ಇದರ ಪರಿಮಳ ತಗೊಂಡ್ರೆ ನಿನ್ನ ಮನಸ್ಸು ಕುಣಿಯೋದಂತೂ ಗ್ಯಾರಂಟಿ ಅಂತ ದೊಡ್ಡ ಮನುಷ್ಯಳಂತೆ ತುಳಸಿಗೆ ಹೂವು ಅಂದರೆ ಪಂಚಪ್ರಾಣ ಅಂತೆ. ಅವಳು ಖುಷಿಯಿಂದ ಹೂವು ಕೈಗೆ ತಗೊಂಡ್ಲು. ಆದರೆ ಅವಳಿಗೆ ಅದು ಯಾಕೋ ಸಂಶಯ ಬಂತೋ ಏನೋ ಗೊತ್ತಿಲ್ಲ. ಅಲ್ಲರಿ, ಈ ಹೂವಿನ ಮ್ಯಾಗ ಏನಿದು, ಯಾವುದೋ ಕೀಟ ಕುಳಿತಂಗದ ನೋಡಿ ಎನ್ನುತ್ತಾ ಆ ಕೀಟವನ್ನು ಕೊಡವಲು ಹೂವನ್ನು ಹಿಡಿದು ಜೋರಾಗಿ ಜಾಡಿಸ್ಬಿಡ್ತಾಳೆ, ಕೊಡೋಬಿಡ್ತಾಳೆ. ಸೊ ಹಾಗಾಗಿ ಅವಳು ಅಂದುಕೊಂಡಿದ್ದು ಕೀಟ, ಆದರೆ ಹಾರು ಹೋಗಿದ್ದು ಗಜೇಂದ್ರನ ಸಾಲ ಮಾಡಿ ತಂದಿರುವಂತಹ ಉಂಗುರ. ಅದು ಗಾಳಿಯಲ್ಲಿ ಒಂದು ಪಲ್ಟಿನ ಹೊಡೆದು ಟಣ್ ಅಂತ ಶಬ್ದ ಮಾಡುತ್ತಾ ಮಂಚದ ಕೆಳಗೆ ಇರುವಂತಹ ಹಳೆಯ ಪೆಟ್ಟಿಗೆಗಳ ಮಧ್ಯೆ ನುಸುಳಿ ಮಾಯವಾಗುತ್ತೆ. ಈಗ ಗಜೇಂದ್ರನ ಕಣ್ಣುಗಳು ಬಟಬಟ ಅಂತಾವೆ. ಲೇ, ಅದೇನು ಮಾಡಿದೆ, ಅದು ಉಂಗುರ ಇತ್ತಲ್ಲೇ ಬಡ್ಡಿ ಮಗನೇ, ಅದನ್ನು ಹೋಗಿ ಕೊಡವಿದೆಯಲ್ಲ ಎಂದು ಕಿರುಚುತ್ತಾ ಮಂಚದ ಹತ್ತಿರ ಓಡ್ದ. ಪಾಪ, ನಾನು ಈ ರೀತಿಯೆಲ್ಲ ತನ್ನ ಗಂಡನ್ನ ಗೋಳಿಕೋತಾ ಇದ್ದೀನಿ, ಅವನಿಗೆ ಇರಿಟೇಷನ್ ಆಗ್ತಿದೆ ಅನ್ನುವಷ್ಟು ಮೆಚ್ಯೂರಿಟಿ ಅವನಿಗಿಲ್ಲ. ಅಯ್ಯೋ, ನಾನು ಕೀಟ ಅನ್ಕೊಂಡಿರಿ ಅಂತ ತುಳಸಿ ಕೂಡ ಗಾಬರಿಯಿಂದ ಮಂಚದ ಹತ್ತಿರನೇ ಓಡ್ ಹೋಗ್ತಾಳೆ. ಈಗ ಶುರುವಾಯಿತು ನೋಡಿ ಅಸಲಿ ಸರ್ಕಸ್. ಗಜೇಂದ್ರ ಮಂಚದ ಕೆಳಗೆ ಮೊಬೈಲ್ ಟಾರ್ಚನ್ನು ಹಿಡಿದು ನುಸುಳುತ್ತಾನೆ.
ಹೇಯ್, ಇಲ್ಲಿ ಹಳೆ ಚಪ್ಪಲಿ ಅದಾವ, ಹೊರಗೇಳಿ ಎಂದು ಆರ್ಡರ್ ಮಾಡಿದ್ದ. ತುಳಸಿ ಮಂಚದ ಮೇಲೆ ಕುಳಿತು ಕೆಳಗೆ ಬಗ್ಗಿದ್ಲು. ಗಜೇಂದ್ರನಿಗೆ ಮಂಚದ ಅಡಿ ಧೂಳು ಬಡಿದು ಸೀನು ಬರೋಕೆ ಶುರುವಾಗ್ಬಿಡುತ್ತೆ. ಅಚ್ಚೋ ಅಚ್ಚಿ ಅಂತ ಹೇಳಿ ಸೀನ್ತಿದ್ದಾಗ ಅವನ ತಲೆ ಪಾಪ ಮಂಚದ ಪಟ್ಟಿಗೆ ಡಬಕ್ ಡಬಕ್ ಅಂತ ಬಡೀತು. ಅಯ್ಯೋ ಅವ್ವ ಸತ್ನಲ್ಲೇ ಎಂದು ಒದ್ದಾಡಿದ್ದ. ತುಳಸಿ ಸಮಾಧಾನ ಮಾಡೋದು ಬಿಟ್ಟು, ಅಲ್ಲ ಅಲ್ಲಿ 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 ನೋಡ್ರಿ, ಇಲ್ಲಿ ನೋಡ್ರಿ ಅಂತ ಹೇಳಿ ಕಪಾಟಿನ ಹಿಂದೆ ಏನೋ ಹೊಳಿತಾ ಇದೆ ಅಂತ ಹೇಳಿದ್ಲು. ಗಜೇಂದ್ರ ಅಲ್ಲಿಗೆ ಹೋದರೆ ಅದು ಬರೀ ಗುಟ್ಕಾ ಚೀಟಿಯಾಗಿತ್ತು. ಕೊನೆಗೆ ಅವರಿಬ್ಬರು ಮಂಚದ ಕೆಳಗೆ ಇಬ್ಬರು ಮುಖಾಮುಖಿಯಾಗಿ ಕತ್ತಲಲ್ಲಿ ಒಬ್ರಿಗೊಬ್ರು ಬಡಿದ್ಕೊಂಡ್ರು. ಗಜೇಂದ್ರನ ರಗಡ್ ಅವತಾರವೆಲ್ಲ ಈಗ ಮಣ್ಣು ಪಾಲಾಗಿ ಹೋಗಿತ್ತು. ಈಗ ಹಣೆ ಮೇಲೆ ಒಂದು ದೊಡ್ಡ ಗಂಟು ಬಂದಿತ್ತು. ಕೊನೆಗೆ ಆ ಉಂಗುರ ಸಿಕ್ತು. ಮಂಚದ ಕೆಳಗೆ ಧೂಳು ತಿಂದ ಗಜೇಂದ್ರ ತನ್ನ ಹಣೆ ಮೇಲೆ ಬಂದಿದ್ದ ಗೂಟ ಗಂಟನ್ನು ಸವರುತ್ತಾ ಇದ್ದ. ಅದು ಬಹಳವಾಗಿ ನೋಯ್ತಾ ಇತ್ತು. ಫೈನಲಿ ಉಂಗುರ ಸಿಕ್ತಲ್ವಾ, ಹೆಂಗೋ ಉಂಗುರವನ್ನು ತುಳಸಿಯ ಬೆರಳಿಗೆ ತೊಡಿಸಿದ್ದ. ಪಾಪ ಈ ರಗಡ್ ಹುಡುಗನು ಇಷ್ಟು ತಾಳ್ಮೆ ತಗೊಂಡು ತನ್ನ ಈ ಒಂದು ರಾತ್ರಿಯನ್ನು ಸುಗಮವಾಗಿ ನಡೆಸಬೇಕು ಅಂತ ಬಹಳ ಪ್ರಯತ್ನ ಪಡ್ತಾ ಇದ್ದಾನೆ. ಈಗ ಪರಿಸ್ಥಿತಿ ತುಂಬ ಶಾಂತವಾಗಿತ್ತು. ಕಿಟಕಿಯಿಂದ ಬರುವ ಚಂದ್ರನ ಬೆಳಕು ತುಳಸಿಯ ಮುಖದ ಮೇಲೆ ಬಿದ್ದು ಅವಳು ದೇವತೆ ಥರ ಕಾಣ್ತಾ ಇದ್ಲು. ಆದರೆ ಅವಳು ಕಾಮಿಡಿಯನ್ ಥರನೇ ಆಡ್ತಾಳೆ. ಗಜೇಂದ್ರನಿಗೆ ಮತ್ತೆ ರೊಮ್ಯಾಂಟಿಕ್ ಆಲೋಚನೆಗಳು ಚಿಗುರುತ್ತವೆ. ಅವನು ಅವಳ ಹತ್ತಿರ ಮೆಲ್ಲನೆ ಸರಿದು ಕುಳಿತ. ಅವಳ ಕಿವಿಯ ಹತ್ತಿರ ಮುಖ ಇಟ್ಟು ತುಂಬ ಮೃದುವಾಗಿ ಮಾತನ್ನು ಶುರು ಮಾಡ್ತಾನೆ. ತುಳಸಿ, ಈ ಜಗತ್ತಿನಲ್ಲಿ ನನಗಿಂತ ಪುಣ್ಯವಂತ ಯಾರೂ ಇಲ್ಲಲ್ಲ ತಾನೇ? ನಿನ್ನಂಥ ಪೆದ್ದಿ ಸಿಕ್ಕರೂ ನೀನು ನನ್ನ ಪಾಲಿನ ಮಲ್ಲಿಗೆ ಹೂವು. ನೀನು ನನ್ನ ಜೀವನಕ್ಕೆ ಬಂದ ಮೇಲೆ ಎಂದು ನಯವಾಗಿ ಅವಳ ಕೈಯನ್ನು ಹಿಡಿದು ತನ್ನ ಭಾವನೆಗಳನ್ನು ಹೊರಹಾಕೋಕೆ ಶುರು ಮಾಡ್ತಾನೆ. ನೋಡು ತುಳಸಿ, ನಾವು ಇನ್ಮುಂದೆ ಅಂತ ಹೇಳಿ ಅವಳ ಕಡೆ ತಿರುಗಿದ್ದ. ಆದರೆ ಅಲ್ಲಿ ಆಗಿದ್ದೇ ಬೇರೆ. ತುಳಸಿ ಯಾವತ್ತೋ ನಿದ್ದೆ ಲೋಕಕ್ಕೆ ಹೋಗಿ ಜಾರಿದ್ಲು. ಗಜೇಂದ್ರ ಕೊನೆಗೆ ಮಾತು ಮುಗಿಸುವಷ್ಟರಲ್ಲೇ ಅವಳು ನಿದ್ದೆಗಣ್ಣಿನಲ್ಲಿ ಒಂದು ದೊಡ್ಡ ಹೈ ಜಂಪ್ ಮಾಡಿದವಳಂತೆ ತನ್ನ ಭಾರವಾದ ಕಾಲನ್ನು ಗಜೇಂದ್ರನ ಹೊಟ್ಟೆಯ ಮೇಲೆ ಎತ್ತಿ ದಬಾರನೆ ಹಾಕಿದ್ಲು. ಅಷ್ಟಕ್ಕೆ ನಿಲ್ಲದೆ ಅವನನ್ನೇ ಒಂದು ದೊಡ್ಡ ಗಾತ್ರದ ದಿಂಬು ಅಂದುಕೊಂಡು ಗಟ್ಟಿಯಾಗಿ ಅಪ್ಪಿಕೊಂಡಿದ್ಲು. ಇನ್ನು ಮುಂದಿನ ಕ್ಷಣದಲ್ಲಿ ರೂಮಿನ ತುಂಬೆಲ್ಲ ಒಂದು ದೊಡ್ಡ ಶಬ್ದ, ಗೊರ್ರ ಗೊರ್ರ ಅಂತ ಹೇಳಿ ಒಂದು ಇಂಜಿನ್ನು ಸ್ಟಾರ್ಟ್ ಆದಂತೆ ಗೊರಕೆಯ ಸದ್ದು ಎಲ್ಲೆಡೆ ಆವರಿಸಿತು. ಈ ಕ್ಷಣದಲ್ಲಿ ಗಜೇಂದ್ರನಿಗೆ ಉಸಿರು ಕಟ್ಟಿದಂತಾಯಿತು. ಆತನಿಗೆ ನಿದ್ದೆ ಬರ್ತಾ ಇಲ್ಲ, ಇವಳಿಗೆ ನಿದ್ದೆ ಬಿಡ್ತಾ ಇಲ್ಲ. ಅವನ ಅವಳ ಕೈಕಾಲುಗಳ ಭಾರಕ್ಕೆ ಅವನು ಅಲುಗಾಡೋಕ್ಕೂ ಕೂಡ ಆಗ್ತಾ ಇಲ್ಲ. ಲೇ ಲೇ ತುಳಸಿ ತುಳಸಿ ಬಿಡಲೇ, ನಾನಿನ್ನು ದಿಂಬು ಅಲ್ಲ, ನಿನ್ನ ಗಂಡ ಗಜೇಂದ್ರ ಅದೀನಿ ಎಂದು ಮೆಲ್ಲನೆ ಕೂಗಿದ್ದ. ಆದರೆ ತುಳಸಿ ಮಾತ್ರ ಇನ್ನೊಂದು ಬೂಂದಿ ಲಾಡು ಕೊಡಿ ಎಂದು ನಿದ್ದೆಯಲ್ಲೇ ಬಡಬಡಿಸಿ ಅವನ ಮುಖಕ್ಕೆ ಕೈಯಿಂದ ಒಂದು ಸರಿಯಾಗಿ ಏಟನ್ನು ಕೊಟ್ಲು. ಗಜೇಂದ್ರ ಅಸಹಾಯಕತೆಯಿಂದ ಚಾವಣಿ ಕಡೆ ನೋಡುತ್ತಾ, ಯಪ್ಪೋ ನಾನ್ ಸತ್ತೆ, ರೋಮ್ಯಾನ್ಸ್ ಮಾಡೋಕ್ಕೆ ಹೋಗಿ ಈಗ ನಾನು ಇವಳ ಗೊರಕೆ ಮ್ಯೂಸಿಕ್ ಕೇಳ್ತಾ ಮಲಗಬೇಕಲ್ಲಪ್ಪ ಅಂತ ತನ್ನ ನಸೀಬನ್ನು ನೆನೆಸ್ಕೊಂಡಾಗ ಹಣೆ ಚಚ್ಕೊಂಡ. ಆ ರಾತ್ರಿ ಚಂದ್ರನು ಇವರ ಕಾಮಿಡಿ ಕಂಡು ಮೋಡದ ಹಿಂದೆ ಹಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಿದ್ದ ಅಂತ ಅನಿಸುತ್ತೆ. ನೀವು ಎಂಜಾಯ್ ಮಾಡಿದ್ರ? ಈ ಕತೆ ಮುಂದುವರಿಯುತ್ತೆ, ನಿಮ್ಮ ಇಚ್ಛೆ ಇದ್ದರೆ ಮಾತ್ರ. ನೀವು ಪಾರ್ಟ್ ಟು ಅಂತ ನೂರು ಜನ ಕಮೆಂಟ್ ಮಾಡಿದರೆ ಖಂಡಿತ ಮುಂದಿನ ಭಾಗವನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.